Raghuram ಅವರೇ, ಯೂಟ್ಯೂಬ್ ಬಗ್ಗೆ ಮಾತಾಡ್ತಾ ಇದ್ದು ನೀವು ಸಿದ್ಧಾಂತದ ಒಂದು ವಿಚಾರ ಹೇಳಿದ್ರಿ. ನಾವು ಅಷ್ಟೇ ನಿಮ್ಮನ್ನು ನಾವು ಸಂದರ್ಶನ ಮಾಡಬೇಕು ಅಂತಿದ್ದಿದ್ದು ಕಳೆದ ವರ್ಷ.
ಹೌದು, ಮಾತಾಡಿ ಜ್ಞಾಪಕ ಇದೆ ನನಗೆ.
ನಾವು ನೀವು ಮಾತಾಡಿ ನಿಮ್ಮ ಮನೆ ಬಿಡಿಯ ಹತ್ರ ನಿಮ್ಮ ಮನೆಗೆ ಬರೋದು, ಕುಮಾರ ಪಾರ್ಕಿಗೆ ಬಂದು ನಾವು ಶೂಟಿಂಗ್ ಮಾಡೋದು ಅನ್ನೋದು ಒಂದು ಪ್ಲಾನ್ ಇತ್ತು.
ಹೌದು ಹೌದು ಹೌದು,
ಆದರೆ ನಾವು ಯಾವುದನ್ನು ಅಂದ್ಕೊಂಡಿದ್ದನ್ನು ತಕ್ಷಣ ಮಾಡುವಂಥ ಒಂದು ಸ್ಥಿತಿನಲ್ಲಿಲ್ಲ ಇವತ್ತು. ಯಾಕೆಂದರೆ ನಮ್ಮ ಏಜು ಜೊತೆಗೆ ಸಂಸಾರದ ಜವಾಬ್ದಾರಿಗಳು ಏನೋ ಇರುತ್ತೆ ಇರುತ್ತೆ ಆ ಕಾರಣನ ಮುಂದೆ ಇಟ್ಬಿಟ್ಟು ನಾವು ನಮ್ಮ ಕೆಲಸನಂತೂ ನಿಲ್ಲಿಸಿಲ್ಲ.
ಕೆಲವು ಕರೆಕ್ಟ್ ಕಾರಣಗಳಿರುತ್ತೆ ಸರ್.
ಅದು ನಿರಂತರವಾಗಿ ಶೋ ಮಸ್ಟ್ ಗೋ ಆನ್ ಅಂತ ಹೋಗ್ತಾ ಇದೆ. ಆದರೆ ಮಧ್ಯದಲ್ಲಿ ಕೆಲವು ತೊಂದರೆಗಳಾಗುತ್ತೆ. ಆ ಸಂದರ್ಭದಲ್ಲೇ ನಿಮ್ಮ ಸಂದರ್ಶನ ಕಲಾ ಮಾಧ್ಯಮದಲ್ಲಿ ಬಂತು.
ಹೌದು,
ನಾವು ಯಾವುದೇ ಒಂದು ವಾಹಿನಿ ಬಗ್ಗೆ ಮಾತಾಡುವಾಗ ನಮ್ಮ ಸೋದರ ವಾಹಿನಿ ಅಂತಲೇ ಹೇಳ್ತೀವಿ ಅಲ್ವಾ?
ನಾನು ನೋಡಿದ್ದೀನಿ ಸರ್ ಅದು.
ನಾವೆಲ್ಲರೂ ಸೋದರರೇ,
ನೀವು ಸೋದರ ವಾಹಿನಿ ಅಂತ ಹೇಳ್ತೀರಾ, ನಿಮ್ಮಿಂದ ಇನ್ಫ್ಲೂಯೆನ್ಸ್ ನಾನು ಮಿತ್ರ ವಾಹಿನಿ ಅಂತ ಕರಿತೀನಿ.
ಮಿತ್ರವಾಹಿನಿ ಅಂತ. ಹಾಗಿರುವಾಗ ಅವರು ನಿಮ್ಮ ಸಂದರ್ಶನ ಹಾಕುವಾಗ ಮತ್ತೆ ನಾನು ನಿಮ್ಮನ್ನು ಬಂದು ಮತ್ತೆ ಅದೇ ವಿಷಯನ ನೀವು ಹೇಳ್ದಂಗೆ ವೀಕ್ಷಕರಿಗೆ ಮತ್ತೆ ಅದನ್ನೇ ಕೊಡ್ತಾ ಇರೋದು.
ಕರೆಕ್ಟ್.
ಅವ್ನು ಬೆಳಗ್ಗೆ ತೆಗೆದ ತಕ್ಷಣ ಏನೇ ಎಲ್ಲಿ ತೆಗೆದ್ರು ಇದೆ, ಈ ನ್ಯೂಸ್ ಚಾನಲ್ ಬಗ್ಗೆ ಬೈಕೋತಾರಲ್ಲ, ಎಲ್ಲಿ ನೋಡಿದ್ರು ಅದನ್ನೇ ಹಾಕ್ಕೊಂಡು ರುಬ್ತಾ ಇದ್ದಾನಣ್ಣ ಅಂತ. ಇನ್ನು ನೀವು ಹೇಳಿದ ಈ ಅನಾರೋಗ್ಯಕರ ಪೈಪೋಟಿ ಇದೆಯಲ್ಲ, ನೀವು ಒಬ್ಬರನ್ನ ಇಂಟರ್ವ್ಯೂ ಮಾಡಿದ್ರೆ ಅವ್ರ ಹತ್ರ ಹೋಗಿ ಅವ್ರನ್ನ ತೊಗೊಂಡೋಗಿ ಹಾಕೋದು, ಈ ಚಾಳಿ ಬೇರೆ ಥರದಲ್ಲೂ ಇದೆ. ನಾವು ರಾಜ್ಲೀಲಾ ವಿನೋದ ಅದನ್ನು ಒಂದು ಪೋಸ್ಟ್ ಮಾರ್ಟಮ್ ಮಾಡಿದ್ವು.
ಹಾಂ,
ಆ ಪುಸ್ತಕದಲ್ಲಿ ಬೇಕಾದಷ್ಟು ದೋಷಗಳಿದೆ. ಅದನ್ನು ಎಳೆ ಎಳೆಯಾಗಿ ನಾವು ವೈಯಕ್ತಿಕವಾಗಿ ರವಿ ಬೆಳಗೆರೆಯವ್ರಿಗೂ ನಮಗೂ ಏನೂ ಇಲ್ಲ. ನಾವು ಪೋಸ್ಟ್ ಮಾರ್ಟಮ್ ಮಾಡಿದ್ದು ಬರೀ ರಾಜ್ಲೀಲಾ ವಿನೋದ ಪುಸ್ತಕವನ್ನು ಅಷ್ಟೆ, ಅದರೊಳಗಿರೋ ಕಂಟೆಂಟ್ನ ಮಾತ್ರ ಮಾಡಿದ್ದು.
ಅದರೊಳಗಡೆ ಇರೋ Content ಬಗ್ಗೆ
ಅಲ್ಲಿ ಅವರು ಒಂದು ಫೋಟೋ ಹಾಕಿದ್ದಾರೆ, ಲೀಲಾವತಿ ಹಾಗೂ ಮಹಾಲಿಂಗ ಭಾಗವತರದ್ದು. ಆ್ಯಕ್ಚುಲಿ ಅದು ನಿಜವಾದ ಫೋಟೋದಲ್ಲಿ ಪಿ ಜಿ ಶ್ರೀನಿವಾಸ ಮೂರ್ತಿಯವರು ಇದ್ದಾರೆ, ಹಿರಿಯ ಪತ್ರಕರ್ತರು.
ನಮ್ಮ ಪತ್ರಕರ್ತರು. ಹೌದು,
ಅದನ್ನು ಕಟ್ ಮಾಡಿ ಹಾಕಿದ್ದಾರೆ. ಮಹಾಲಿಂಗ ಭಾಗವತರವರು ಲೀಲಾವತಿಯವರ ಪತಿ ಅನ್ನೋದಕ್ಕೆ ಒಂದು ದಾಖಲೆ ಸಿಕ್ತು ನಮಗೆ. ಪ್ರಕಾಶ್ ರಾಜ್ ಮೇಹು ಅವರು ಅಂತರಂಗದ ಅಣ್ಣ ಪುಸ್ತಕದಲ್ಲಿ ಅವರು ಇದೇ ರೀತಿ ಎಲ್ಲೆಲ್ಲೋ ಸಂಶೋಧನೆ ಮಾಡಿ ಸುಬ್ಬಯ್ಯ ನಾಯ್ಡುಗಳ ಮಗಳು ಬರೆದಿರುವಂಥ ಒಂದು ಪುಸ್ತಕದಲ್ಲಿ ಅವರು ಮಹಾಲಿಂಗ ಭಾಗವತರ ಹಾಗೂ ಲೀಲಾವತಿ ದಂಪತಿಗಳು ಅಂತ ದಾಖಲೆ ಮಾಡಿದ್ದನ್ನು ಇಟ್ಕೊಂಡು ಅವರು ಮಾಡಿದ್ರು. ಅವರ ಹತ್ರ ನಾವು ಅದರ ಪರ್ಮಿಷನ್ ತಗೊಂಡು ಅದನ್ನು ಉಲ್ಲೇಖ ಮಾಡಿ ಮಾಡಿದ್ವು. ಮಾಡಿದ್ರೆ ಮರುದಿವಸನೇ ಬೇರೆ ಚಾನಲಲ್ಲಿ ಅದೇ ವಿಷಯನ ಇಟ್ಕೊಂಡು ಅವರೇ ಸಂಶೋಧನೆ ಮಾಡ್ದಂಗೆ ಮಾಡ್ತಾರೆ. ಅಲ್ಲ, ಇದು ಆಕಾಶ ನೋಡೋಕ್ಕೆ ನೂಕು ನುಗ್ಲ ಅಂತ ಆ ವಿಷಯ ಇರೋದು ಜನಗಳಿಗೆ ತಿಳಿ ತಿಳಿಬೇಕು, ಸತ್ಯಾಂಶ ತಿಳಿಬೇಕು. ಆ ಉದ್ದೇಶದಲ್ಲಿ ಅವ್ರು ಮಾಡಿದರೆ ಸಂತೋಷ. ಆದರೆ ನಾನು ನಿಮ್ಮನ್ನು ಮುಂದಕ್ಕೆ ಹಾಕಿ ಹಿಂದಕ್ಕೆ ಹಾಕಿ ನಾನು ಮುಂದಕ್ಕೆ ಹೋಗ್ಬೇಕು ಅಂತ ಹೋಗೋದಿದೆಯಲ್ಲ, ಇದು ಬೇಡ ಅನಿಸುತ್ತೆ.
ಎಕ್ಸಾಕ್ಟ್ಲಿ. ಇವಾಗ ನಾನು ಬ್ಲಾಗ್ಸ್ ಬರೀತಿದ್ದೆ ಸರ್, ನಿಲ್ಲಿಸ್ಬಿಟ್ಟಿದ್ದೆ, ಮತ್ತೆ ಬರೀತಾ ಇದ್ದೇನೆ. ಅಂದರೆ ಕೆಲವು ಅನುಭವಗಳನ್ನ ಬ್ಲಾಗ್ಸಲ್ಲಿ ಬರೀತಿದ್ದೆ.
ಹ್ಞೂ
ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ನಾ ಬ್ಲಾಗ್ಸಲ್ಲಿ ಬರೆದಿರೋ ವಿಚಾರನ ತೆಗೆದು ವಾಯ್ಸ್ ಓವರ್ ಕೊಟ್ಬಿಟ್ಟು ಅವ್ರು ಕ್ರಿಯೇಟ್ ಮಾಡ್ದಂಗೆ ಹೇಳ್ತಾರೆ.
ಹ್ಞೂ ಹೌದು ಹಾಂ
ತಪ್ಪಲ್ಲ ಸಿ, ಎಲ್ಲರೂ ನಾವು ಮಾಡೋದು ಜನಕ್ಕೆ ವಿಷಯ ತಲುಪಲಿ ಅಂತ. ಬಟ್ ಅಂದರೆ ನಾನು ಹೇಳೋದು ಒಂದು ಸ್ಮಾಲ್ ಎಥಿಕ್ಸ್, ಸೋರ್ಸು ಎಲ್ಲಿಂದ ಬಂತು ಅದೊಂದನ್ನು ಅಷ್ಟೇ ಎಕ್ಸ್ಪೆಕ್ಟ್ ಮಾಡಿ ನಿಮ್ಮ ಹತ್ರ.
ಹ್ಞೂ ಎಲ್ಲಿಂದ ಬಂತು ಅಂತ
ನೀವು ರೆವಿನ್ಯೂ ಜನ್ರೇಟ್ ಮಾಡೋದ್ರಲ್ಲಿ ಇವಾಗ ನಾನೇ ಕೆಲವೊಂದೊಂದು ನಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ವ್ಯೂಸ್ ಆಗಿರಲ್ಲ ಸರ್, ನನ್ನ Content ಇಟ್ಕೊಂಡು ಸ್ಟೋರಿ ಮಾಡಿರ್ತಾರೆ ಕೆಲವರು ಯೂಟ್ಯೂಬಲ್ಲಿ, ಎರಡು ಲಕ್ಷ ಮೂರು ಲಕ್ಷ ಹೋಗಿರುತ್ತೆ.
ಹ್ಞೂ ಹ್ಞೂ ಆಗಿರುತ್ತೆ. ಹೌದು, ನಮಗೂ ಆ ಅನುಭವ ಆಗಿದೆ.
ನಾವು ನೀವು ಬಂದಿರೋ ರೆವಿನ್ಯೂನಲ್ಲಿ ಶೇರ್ ಕೇಳ್ತಿಲ್ಲಪ್ಪ, ನಿನಗೆ ಬಂದಿರೋ ಸೋರ್ಸಲ್ಲಿ ಕೇಳ್ತಾ ಇದ್ದೀನಿ ನಾನು.
ಹಾಂ ಹೌದು.
ಎಲ್ಲಿಂದ ಬಂತು ಈ ಸೋರ್ಸು? ನಿಮ್ಮಿಂದ ನಾನು ಸೋರ್ಸ್ ತೊಗೊಂಡ, okay, source Total Kannada, thanks to Total Kannada ಅಷ್ಟೇ, ಇನ್ನೇನು ಬೇಕಾಗಿಲ್ಲ.
ಹ್ಞೂ
ಈ ಎಥಿಕ್ಸ್ಗಳು ಇಟ್ಕೊಂಡು ನಾವು ಈ ಕೆಲಸ ಮಾಡಿದಾಗ ಬಹುಶಃ ಇನ್ನೂ ಎತ್ತರಕ್ಕೆ ಬೆಳಿತೀವಿ ನಾವು ಅಂತ ಒಂದು ನನ್ನ ವೈಯಕ್ತಿಕ ಅಭಿಪ್ರಾಯ ಸರ್. ಆಮೇಲೆ ಅಣ್ಣವ್ರ ಬಗ್ಗೆ ತಮ್ಮ ವಾಹಿನಿಯಲ್ಲಿ ಮಾಡಿರುವ ಅದ್ಭುತವಾದ ಕಾರ್ಯಕ್ರಮಗಳನ್ನ ನಾನು ನೋಡಿದ್ದೀನಿ, ಅದ್ಭುತವಾದ ಕೆಲಸಗಳನ್ನ ನೋಡಿದ್ದೀನಿ. ಇದೇ ರೀತಿ ವಿಷ್ಣು ಸರ್ ಬಗ್ಗೆ ನಮ್ಮ ಕನ್ನಡ ಮಾಣಿಕ್ಯದಲ್ಲಿ ಮಾಡ್ತಾ ಇರ್ತಾರೆ.
ಹೌದು.
ಸೊ ಇದು ಒಂದು ಆ ಕಲಾವಿದರ ಮೇಲಿರೋ ಒಂದು ಗೌರವ, ಪ್ರೀತಿ ಅಥವಾ ಅವ್ರ ಕೆಲಸ ಸಾಧನೆನ ತೋರಿಸುವಂಥ ಕೆಲಸ.
ಹ್ಞೂ
ದಯಮಾಡಿ ಯಾರೋ ಏನೋ ಹೇಳ್ತಾರೆ ಅಂತ ನಾನು ಅವ್ರಿಗೂ ಅದೇ ಹೇಳಿದ್ದೆ, ನಿಮಗೂ ಅದೇ ಹೇಳ್ತಿದ್ದೀನಿ, ನಿಲ್ಲಿಸ್ಬಿಡಿ. ಯಾಕೆಂದರೆ ನಿಮ್ಮ ಬಾಯಿಂದ ಅಣ್ಣವ್ರ ಬಗ್ಗೆ ಕತೆಗಳನ್ನ ಕೇಳೋದಕ್ಕೆ ಚೆನ್ನಾಗಿರುತ್ತೆ ನನಗೆ, ಒಬ್ಬ ವೀಕ್ಷಕನಾಗಿ, ಒಬ್ಬ ನೋಡುಗನಾಗಿ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ನಿಮ್ಗೆ ಗೊತ್ತಿರ್ಬೋದೋ ಇಲ್ಲೋ ಗೊತ್ತಿಲ್ಲ, ಒಂದು ಕತೆ ಅಣ್ಣವ್ರದ್ದು ಹೇಳಬೇಕು ಅಂತ ಅನಿಸ್ತಾ ಇದೆ ನನಗೆ ಈ ಮೂಮೆಂಟಲ್ಲಿ.
ಹೇಳಿ ಹೇಳಿ ಹೇಳಿ
ಸೊ ನೀವೆಲ್ರಿಗೂ ಅಣ್ಣವ್ರ ಕತೆ ಹೇಳ್ತೀರ, ನಿಮಗೊಂದು ಅಣ್ಣವ್ರ ಕತೆ ಹೇಳಬೇಕು ಅಂತ ಅನಿಸ್ತಿದೆ.
ಹೇಳಿ ಸರ್, ಹೇಳಿ ಸರ್.
ನಿಮಗೆ ಗೊತ್ತಿದೆ ಸರ್, ಅಣ್ಣವರು ವಾಕ್ ಮಾಡೋರು ಅಲ್ವಾ, ಸದಾಶಿವನಗರ ಸುತ್ತಮುತ್ತ ಎಲ್ಲ ತಲೆಗೆ ಪಟ್ ಬೆಟ್ಟ ಕಟ್ಕೊಂಡು ರಪ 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 ಓಡಾಡೋರು.
ಹ್ಞೂ ಹ್ಞೂ
ನಮ್ಮ ಚೆನ್ನಣ್ಣ ಜೊತೆಗೆ ಹೋಗೋರು, ಚೆನ್ನ ಅವರು.
ಹೌದು.
ಒಂದು ಸತಿ ರೋಡಲ್ಲಿ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ರಂತೆ. ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಈ ನಾವು ಆವಾಗಲೇ ಕ್ಯಾಮ್ರಾ ಆಫ್ ಆದಾಗ ಅಣ್ಣವ್ರು ಊಟ ತಿಂಡಿ ವಿಷಯ ಮಾತಾಡ್ತಾ ಇದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಯಾರೋ ಇಲ್ಲಿ ಅಲ್ಲಿ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋರು ಬಿಸಿ ಬಿಸಿ ಅಡುಗೆ ಮಾಡ್ತಾಯಿದ್ರಂತೆ.
ಹ್ಞೂ
ಏನ್ರಿ ಗಮ್ ಗಮ್ ಅಂತಿದೆ ಅಂತ ಚೆನ್ನಾಗಿ ಕೇಳಿದ್ರಂತೆ.
ಹಾಂ
ಎಲ್ಲ ಸಾರು ಮಾಡ್ತಾಯಿದ್ರೆ ಬೇಳೆ ಸಾರು, ಹೌದಾ ಇದೆಯಾ ಕೇಳಿ ಅವರು Raj Kumar ಅವ್ರು ಶಾಕ್ ಅಂತೆ ಅಣ್ಣವ್ರದ್ದು. ಅಚ್ಚುಕಟ್ಟಾಗಿ ಊಟ ಮಾಡಿದ್ರಂತೆ ಸರ್ ಸಂಜೆ ಏಳು ಗಂಟೆ ಏಳುವರೆನಲ್ಲಿ ಎಲ್ಲ ಊಟ ಮಾಡಾದಮೇಲೆ, ಅಯ್ಯಯ್ಯೋ ನಾನೇ ಎಲ್ಲ ತಿನ್ಬಿಟ್ಟೆ, ನಿಮಗೇನು ಇರಲಿ ಅಣ್ಣ ಪರವಾಗಿಲ್ಲ ಮಾಡೋ, ಏ ಇಲ್ಲ ಇಲ್ಲ, ಅವ್ರನ್ನೆಲ್ಲ ಮನೆಗೆ ಕರ್ಕೊಂಡೋಗಿ ಅಣ್ಣವ್ರ ಮನೆಯಲ್ಲಿ ಊಟ ಮಾಡಿಸಿ ಕಳಿಸಿದ್ರಂತೆ.
ಹ್ಞೂ ಹಾಂ ಹಾಂ
ಇದು ಅಣ್ಣವರು ಸರ್, ಇದು ಮಗು ಸರ್, ಇದು ಈ ಮಗು ಬಗ್ಗೆ ಮಾತಾಡಬೇಡ ಅಂತಂದರೆ ಹೆಂಗೆ ಸರ್ ಮಾತಾಡದೇ ಇರೋದಕ್ಕಾಗತ್ತೆ?
ಹ್ಞೂ ಅದೇ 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 ಅದಕ್ಕೆ ಅದಕ್ಕೆ ನಮಗೆ ನೀವು ಬಕೆಟ್ ಅಂತಾದರೂ ಹೇಳಿ, ಅವರು Raj Kumar ಮನೆಯಿಂದ ದುಡ್ಡು ತೊಗೊಂಡಿದ್ದಾರೆ ಅಂತಾದರೂ ಹೇಳಿ, ಸತ್ಯ ಏನು ಅನ್ನೋದು ಭಗವಂತನಿಗೆ ಗೊತ್ತಿದೆ, ನಮ್ಮ ಆತ್ಮಸಾಕ್ಷಿಗೆ ಗೊತ್ತಿದೆ.
ಅದು ಅಷ್ಟೇ. ನಮಗೂ ಹೇಳ್ತಾರೆ ಸರ್, ರವಿ ಸರ್ ವಿಷಯದಲ್ಲಿ ಇವಾಗ ಅಭಿಮಾನ ಅಂತ ಬಂದ ನಾನು ದೊಡ್ಡ ಫ್ಯಾನು, ರವಿ ಸರ್ ಬಗ್ಗೆ ಅಂತ ಬಂದಾಗ ಸ್ವಲ್ಪ ಎಮೋಷ್ನಲ್ ಆಗಿ ಮಾತಾಡ್ತೀನಿ.
ಹ್ಞೂ ಹ್ಞೂ
ಏ ನೀನು ಬಿಡೋ ದೊಡ್ಡ ಬಕೀಟ್, ನಾನು ಬಕೀಟ್ ಅಲ್ಲ, ಸಾರಿ ಕರೆಕ್ಟ್ your self, ನಾನು ದೊಡ್ಡ ಸಿಂಟೆಕ್ಸ್ ಟ್ಯಾಂಕೇನೆ, ನಾನು ಬಕೀಟ್ ಅಲ್ಲ, ದೊಡ್ಡ ಸಿಂಟೆಕ್ಸ್ ಟ್ಯಾಂಕೇ ಹಿಡಿತೀನಿ.
ಹ್ಞೂ ಹಾಂ ಹ್ಞೂ
ನಮಗೆ ಬೇಕಾದವರು, ನಮ್ಮ ಪ್ರೀತಿ ಪಾತ್ರರು, ನಮಗೆ ಸಂಬಂಧಪಟ್ಟವ್ರ ಬಗ್ಗೆ ನಾವು ಮಾತಾಡಬೇಕಾದ್ರೆ ಅದು ಕೆಲವು ಇಲ್ಲಿಂದ ಮಾತಾಡ್ತೀವಿ, ಕೆಲವು ಇಲ್ಲಿಂದ ಮಾತಾಡ್ತೀವಿ.
ಹ್ಞೂ ಹ್ಞೂ ಹೌದು.
ಅಷ್ಟೇ ಸಿಂಪಲ್.
ನೋಡಿ, Raj Kumar ಅವರ ಸಹಚರ ಚನ್ನನ ಬಗ್ಗೆ ನೀವು ಇವಾಗ ಹೇಳಿದ್ರಿ. ಆ ಚನ್ನ ಅವ್ರನ್ನ ನಾವು ಸಂಪರ್ಕ ಮಾಡಿದ್ವು ನಮ್ಮ ಚಿಕ್ಕಣ್ಣವ್ರ ಮುಖಾಂತರ, ಕೆ ಇ ಬಿ ರಾಜು ಅಂತ Raj Kumar ಅಭಿಮಾನಿ ಸಂಘದವರಿದ್ದಾರೆ, ಅವ್ರ ಮುಖಾಂತರ.
ಅವ್ರು
ಅವರು ಯಾವುದೇ ಕಾರಣಕ್ಕೂ ಇಲ್ಲ, ನನಗೆ ಮಾತಾಡೋಕ್ಕೆ ಬರಲ್ಲ, ನಾನು ಬಂದು ಮಾತಾಡಲ್ಲ, ನನ್ನ ಸಂದರ್ಶನ ಬೇಡ ಅಂತ ಹೇಳ್ತಾರೆ. ವೀಕ್ಷಕರಿಗೆ ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀವಿ. ನೀವು ಹೇಳಿದ ಹಾಗೆ ನಾವು ಸಾಕಷ್ಟು ಜನರನ್ನು ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ಅವರಿಗೆ ಆರೋಗ್ಯ ಚೆನ್ನಾಗಿಲ್ಲದೆ ಇರ್ಬೋದು, ಅಥವಾ ಅವರ ಅಲಭ್ಯತೆ ಇರಬಹುದು, ಅಥವಾ ಅವರಿಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲದೆ ಇರಬಹುದು, ಇರ್ಬೋದು, ಏನೋ ಒಂದು ಆಗಿರುತ್ತೆ.
ಇಲ್ಲ ಸಮಯ ತಗೊಂಡಿರ್ಬೋದು.
ಪಿ ಬಿ ಶ್ರೀನಿವಾಸ್ ಅವರ ಮಗ ನಮ್ಮ ಕಾಂಟ್ಯಾಕ್ಟಿಗೆ ಬಂದಿದ್ದಾರೆ. ಅವ್ರನ್ನ ಸಂದರ್ಶನ ಮಾಡೋಣ ಅಂದರೆ ಅವ್ರು ಈಗ ಚೆನ್ನೈನಲ್ಲಿದ್ದಾರೆ, ಹೈದರಾಬಾದ್ಗೆ ಹೋಗ್ತಾರೆ, ಯಾವಾಗಲೂ ಮೈಸೂರಿಗೆ ಬರ್ತೀನಿ ಅಂತಾರೆ, ಬೆಂಗಳೂರಿಗೆ ಬಂದಾಗ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಮಗಳೊಬ್ಬರು ಇದ್ದಾರೆ, ಅವ್ರನ್ನ ನಾನು ರಾಜರಾಜೇಶ್ವರಿ ನಗರದಲ್ಲಿ ಅವರ ಮಗಳ ಮಗ ನನ್ನ ಪತ್ನಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದ ಸ್ಕೂಲ್ನಲ್ಲಿ ಸ್ಟೂಡೆಂಟು, ಅವರ ವಿಚಾರನೂ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಅವರ ಹಸ್ಬೆಂಡ್ಗೆ ಈಗ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಅವರು ಸ್ವಲ್ಪ ತೊಂದರೆಯಲ್ಲಿದ್ದಾರೆ, ಅವ್ರನ್ನ ನೀವು ಸಂದರ್ಶನ ಮಾಡೋದು ಬೇಡ ಇವಾಗ ಅಂತ. ಈ ರೀತಿಯ ಜೀವನದಲ್ಲಿ ಬೇಕಾದಷ್ಟು ನಮಗೆ ಸಂಘರ್ಷಗಳಿರುತ್ತೆ. ಅಂಥ ಸಂದರ್ಭ ಇದ್ದಾಗ ನಾವು ಮಾಡೋಕ್ಕಾಗಲ್ಲ. ಆದರೆ ಇನ್ನು ಕೆಲವು ನಾವು ಹುಡುಕ್ತಾ ಇದ್ದಿದ್ದ ಬಳ್ಳಿ ಕಾಲಿಗೆ ತೊಡರುತ್ತು ಅಂತಾರಲ್ಲ, ಹಾಗೆ ನಾವು ಎಚ್ ಆರ್ ಶಾಸ್ತ್ರಿಗಳ ಬಗ್ಗೆ ಒಂದು ಸಂಚಿಕೆ ಮಾಡಿದ್ದಕ್ಕೆ ಅವ್ರ ಮಗ ನಮ್ಮ ಸಂಪರ್ಕಕ್ಕೆ ಬಂದರು, ಅವ್ರನ್ನ ಸಂದರ್ಶನ ಮಾಡಿದ್ವು.
ಸಂಪರ್ಕಕ್ಕೆ ಬಂದು
ಅವ್ರು ನೋಡಿದ್ರೆ ಕಮಲ್ ಹಾಸನ್, ರಜನಿಕಾಂತ್ ಅವ್ರ ಜೊತೆ ಎಲ್ಲ, ರವಿಕುಮಾರ್, ಕೆ ಎಸ್ ರವಿಕುಮಾರ್ ನಿರ್ದೇಶಕರು, ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ.
ನೋಡಿ,
ಗೊತ್ತೇ ಇಲ್ಲ ಎಷ್ಟೋ ಜನಕ್ಕೆ ಕೃಷ್ಣಮೋಹನ್ ಅವರು.
ಕೆಲವೊಂದೊಂದು ಮಂಜುನಾಥ್ ಸರ್, ಉಮಾ ಶಿವಕುಮಾರ್ ಅವ್ರ ಬಗ್ಗೆ ಕೇಳಿದ್ರು.
ಹಾಂ, ನಮ್ಮಲ್ಲೂ ಭಾಳ ಜನ ಕೇಳ್ತಾ ಇದ್ದಾರೆ.
ಉಮಾ ಶಿವಕುಮಾರ್ ಅವ್ರ ಬಗ್ಗೆ ಎಷ್ಟು ಹುಡುಕಿದ್ದೀನಿ ಅಂದರೆ, ಸಿ ಹುಡುಕ್ದೆ ನಾನು ಯಾವುದು ನನ್ನ ಕೆಲಸ ಹುಡುಕಾಟದಲ್ಲಿ ನಾನು ಸೋತಿಲ್ಲ, ಅದು ನನಗೆ ತುಂಬ ಗರ್ವ ಗೌರವ ಎರಡೂ ಇದೆ.
ಹ್ಞೂ
ಅವರ ಮಗನಿಗೆ ತಾಯಿ ಬಗ್ಗೆನೇ ಮಾತಾಡೋಕ್ಕೆ ಆಸಕ್ತಿ ಇಲ್ಲ.
ಹಾಂ,
ಏನು ಮಾಡ್ತೀರಾ, ನಾವು ಬಲವಂತ ಮಾಡಿ ಹೇಳ್ಕೊಂಬರೋಕ್ಕಾಗಲ್ಲ.
ಹೌದು.
I am not very keen to talk about my mother ಅಂದರೆ ನಾನು ಏನು ಹೇಳಲಿ?
ಹಾಂ
ಒಂದು ಪ್ರಸನ್ನ ದಪ್ಪಗಿದ್ರಲ್ಲ, ತಿರೋಗ್ಬಿಟ್ರಲ್ಲ, ನಮ್ಮ ಬಾಲಕಲಾವಿದ್ರಾಗೆಲ್ಲ ಮಾಡೋ ಅರ್ಜುನ್ ಸರ್ಜಾ ಅವ್ರ ಫ್ರೆಂಡು ಪ್ರಸನ್ನ ಅಂತ ಇದ್ರಲ್ಲ ಸರ್, ನೀವು ನೋಡಿರ್ತೀರ, ಸಾಕಷ್ಟು ಸಿಂಹದ ಮರಿ ಸನ್ನಿ ಅದರಲ್ಲೆಲ್ಲ ತುಂಬ ನೋಡಿರ್ತೀರ.
ಹಾಂ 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 ಹೌದು ಹೌದು ಹೌದು
ಅವ್ರನ್ನ ಕೇಳಿದೆ, ಅವ್ರನ್ನ ಹುಡುಕ್ತೆ, ಅವರು ಅವರಿಲ್ಲ ಕಾಲವಾಗಿದ್ದಾರೆ. ಅವ್ರ ಮಗ, ಅವ್ರ ಶ್ರೀಮತಿ, ಅವ್ರ ಶ್ರೀಮತಿಯನ್ನ ಹತ್ರ ಮಾತಾಡಿದೆ, ಅವ್ರ ಮಗನ ಹತ್ರ ಮಾ ಏನು ಮಾತಾಡೋದು ನಾವು ಅವ್ರ ಬಗ್ಗೆ, ಮಾತಾಡೋಕ್ಕೇನು ವಿಷಯ ಇಲ್ಲ. ಏನು ಹೇಳ್ತೀರಾ?
ಹೌದು.
ಸಿ ಜನಗಳಿಗೆ ಬೇಕು ಅವ್ರ ಬಗ್ಗೆ ವಿಷಯ.
ಹೌದು.
ನಾನು ಯಾರನ್ನೋ ಕೂರಿಸ್ಬಿಟ್ಟು ಅವ್ರ ಬಗ್ಗೆ ಮಾತಾಡ್ಸೋದಕ್ಕಿಂತ ಅವ್ರ ಮನೆಯವ್ರನ್ನ ಕೂರಿಸಿ ಮಾತಾಡಿದಾಗ ಅಥೆಂಟಿಕ್ ಆಗಿರುತ್ತದು.
ಹೌದು.
ಸೊ ಈ ರೀತಿ ಕೆಲವು ಮಂಜುಳಾ ಅವ್ರ ಮಗ, ಆ ಹುಡುಗನ್ನ ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಹತ್ರ ನಾನು ಅಭಿಷೇಕ್ ಅಂತ, ಆ ಹುಡುಗನಿಗೆ ಮಾತಾಡೋಕ್ಕೇನೋ ಮುಜುಗರ, ಇಲ್ಲ ಸರ್ ಬೇಡ ಸರ್ ಪ್ಲೀಸ್ ಸರ್.
ಹ್ಞೂ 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 ಹ್ಞೂ
ಈ ಥರ ಕೆಲವೊಂದೊಂದು ನಮಗೆ ಬಗೆನೇ ಹರಿಸೋಕ್ಕಾಗಲ್ಲ ಇದನ್ನೆಲ್ಲನೂ.
ಬಟ್ ನಮ್ಮ ವೀಕ್ಷಕರು ಎಷ್ಟೊಂದು ಹಳೆಯ ಕಲಾವಿದರ ಬಗ್ಗೆ ಒಂದು ಅಭಿಮಾನ ಇಟ್ಕೊಂಡಿದ್ದಾರೆ ಅಂದರೆ, ನಮ್ಮಲ್ಲಿ ಒಬ್ಬರು ವೀಕ್ಷಕರು ಒಂದು ಕಮೆಂಟ್ ಹಾಕಿದ್ರು, ಶರಪಂಜರ ಅಯ್ಯಂಗಾರ್ ಇದಾರಲ್ಲ, ಅವ್ರ ಬಗ್ಗೆ ಒಂದು ಸಂಚಿಕೆ ಮಾಡಿ ಅಂತ.
ಹೌದು ಸರ್ಪಂಚರಾಯರು. ಹ್ಞೂ ಹೌದು,
ಅವರಿಲ್ಲ ಈಗ. ಸರಿ ಅಂತ ನಾವು ಅವರ ಮಗನ ಒಂದು ಸಂಪರ್ಕ ಸಿಕ್ತು, ಅವ್ರನ್ನ ಕೇಳಿದೆ, ನಿಮ್ಮ ಅನುಭವನೇ ನಮಗೂ ಆಗಿದ್ದು, ಏನು ಹೇಳೋದು ಸರ್ ಅವ್ರ ಬಗ್ಗೆ, ಏನು ಮಾತಾಡೋದು ನಾನು ಅಂತ ಹೇಳಿದ್ರು. ಆಯಿತು, ಮುಂದೆ ಯಾವತ್ತಾದರೂ ನೋಡೋಣ ಅಂದರು. ಅವರು ನೋಡೋದಕ್ಕಾಗಿಲ್ಲ, ನಾವು ಮತ್ತೆ ಅವ್ರನ್ನ ಸಂಪರ್ಕ ಮಾಡೋಕ್ಕಾಗಿಲ್ಲ. ಅಂದರೆ ಶರಪಂಜರ ಅಯ್ಯಂಗಾರ್ ಅವರ ಬಗ್ಗೆ ಕೂಡ ಜನ ಇವತ್ತಿಗೂ ಒಂದು ಪ್ರೀತಿ ಇಟ್ಕೊಂಡಿದ್ದಾರೆ ಕಲಾವಿದರ ಬಗ್ಗೆ.
ಜ್ಞಾಪಕ ಇದೆ ಸರ್. ಆಡಿಯನ್ಸ್ಗಳು ನಿಜವಾಗ್ಲೂ ನನಗಾಗಲಿ ನಿಮಗಾಗಲಿ ಬೆಳೆಯೋದಕ್ಕೆ ಅಥವಾ ಚಾನಲ್ ಬೆಳೆಸೋದಕ್ಕೆ ಕಾರಣನೇ ಅವ್ರುಗಳು ಸರ್.
ಹೌದು ಹೌದು, ಹಾಂ,
ಅವರೇ ಸಜೆಸ್ಟ್ ಮಾಡ್ತಾರೆ ನಮಗೆ, ನಿಮ್ ನಮ್ಗೆ ಹೊಳದೇ ಇರಲ್ಲ ಅವ್ರುಗಳು. ಅತಿಥಿಗಳ ಹೆಸರು ಅಂಥ ಹೆಸರುಗಳನ್ನ ಅವ್ರು ಹೇಳ್ತಾರೆ. ಎಂ ಪಿ ಶಂಕರ್ ಅವ್ರ ಮಗ, ನನಗೇನು ಭಯ ಇಲ್ಲ ಸರ್, ಡೈರೆಕ್ಟಾಗಿ ಮಾತಾಡ್ತೀನಿ.
ಹ್ಞೂ
ನಾನು ಟೂ ಇಯರ್ಸ್ ಬ್ಯಾಕ್ ಮಾತಾಡಿದ್ದೆ ಮೈಸೂರಿನಲ್ಲಿ.
ಹ್ಞೂ
ಪಾಪ ಅವ್ರ ಶ್ರೀಮತಿ ಅವ್ರ ಕಾಲವಾಗ್ಬಿಟ್ಟಿದ್ರು. ಒಂದು ಬೇರೆ ನಮ್ಮ ಚಿತ್ರಲೋಕದಲ್ಲಿ ಅವರ ವೈಫು ಆ್ಯಂಡ್ ಮಗಳದ್ದು ಇಂಟರ್ವ್ಯೂ ನೋಡ್ಬಿಟ್ಟು ಮಾಡೋಣ ನಾವು ಅಂತ ಅಂದ್ಬಿಟ್ಟು ಗ್ಯಾಪ್ ಕೊಟ್ಬಿಟ್ಟೆ ನಾನು ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಗ ಎಷ್ಟು ಆ್ಯಟಿಟ್ಯೂಡಲ್ಲಿ ಮಾತಾಡಿದ್ರು ಅಂತಂದರೆ ನನಗೆ ನನ್ನ ಫ್ರ್ಯಾಂಕ್ ಬೇಡ ಬೇಡಪ್ಪ ಅನ್ನಿಸ್ಬಿಡ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾನು ಒಂದು ಇತಿಹಾಸನ ಹೇಳೋದಕ್ಕೆ ಹೋಗ್ತಿರೋದು, ಇದು ವ್ಯೂಸ್ ಬರುತ್ತೆ, ಇದರಿಂದ ಏನೋ ಸಂಪಾದನೆ ಮಾಡ್ಕೊಂಡ್ಬಿಡ್ತೀವಿ ಅಂತ ಕೆಲವ್ರದ್ದು ಇರ್ತದೆ ಮೈಂಡ್ಸೆಟ್ಟು.
ಹೌದು ಹೌದು ಹೌದು, ಹ್ಞೂ
ಲಕ್ಷ ಲಕ್ಷ ವ್ಯೂಸ್ ಬಂದ್ಬಿಡುತ್ತೆ. ಆಮೇಲೆ ಕೆಲವರು ಸಂಪಾದನೆ, ಕೆಲವರು ಕಲಾವಿದರು ಹಣ ಕೇಳ್ತಾರೆ ಸರ್ ನಮ್ಮ ಹತ್ರ.
ಹೌದು ಹೌದು ಹೌದು,
ಸಂದರ್ಶನ ಕೊಡಬೇಕಂದ್ರೆ ಹಣ ಕೇಳ್ತಾರೆ. ಪಾಪ ಬಹುಶಃ ಅವ್ರಿಗೆ ಗೊತ್ತಿಲ್ಲ ಇದರಿಂದ ನಮಗೆ ಎಷ್ಟು ಆದಾಯ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಅನ್ಕೊಂಬಿಟ್ಟಿರ್ತಾರೆ.
ಲಕ್ಷ ಲಕ್ಷ ದುಡಿತೀವಿ, ಏನು ಕೊಡಲಿ ಬಿಡಿ ಒಂದಿಷ್ಟು ಅಂತ ಅನ್ಕೊತಾರೆ.
ಹ್ಞೂ
ನಾವು ಹಾರ್ ಖರ್ಚು ಮಾಡಿರೋ ಚಿಂದೋಡಿ ಲೀಲಾ ಅವ್ರದ್ದು ಸರ್, ನಾನು ಸರಣಿನ ನಾನು ಫಿಗರ್ಸ್ ಹೇಳಿದ್ದೀನಿ, ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಯಿತು ಸರ್ ನನಗೆ.
ಹ್ಞೂ ಹ್ಞೂ
ದಾವಣಗೆರೆಗೆ ಹೋಗಿ ಮೂರು ದಿವಸ ಶೂಟ್ ಮಾಡಿ ಎರಡು ಕ್ಯಾಮ್ರಾದಲ್ಲಿ ಮಾಡ್ಕೊಂಬಂದೆ.
ಹ್ಞೂ ಹ್ಞೂ
ಸೆವೆಂಟಿ ತೌಸಂಡ್ ರುಪೀಸ್ ಆಯ್ತು ಎಲ್ಲ ಸೇರಿ.
ಹ್ಞೂ ಬರಲಿಲ್ಲ.
ಹತ್ತು ಸಾವಿರ ಕೂಡ ನನಗೆ ಬರಲಿಲ್ಲ ಅದರಲ್ಲಿ.
<laughs>
ನನಗೆ ಅದು ಲಾಸ್ ಆಯಿತು ಅನ್ನೋ ಕೊರಗಿಲ್ಲ, ಅಂಥ ಒಬ್ಬ ಕಲಾವಿದ ಬಗ್ಗೆ ದಾಖಲೆ ಮಾಡಿದ್ದೀನಿ ಅನ್ನೋ ಹೆಮ್ಮೆ ಇದೆ.
ಹಾಂ, ಮಾಡಿದ್ದೀವಿ ಅಂತ ಸಮಾಧಾನ ಅಷ್ಟೆ.
ಆದರೆ ಇದರಲ್ಲಿ ಏನೋ ದುಡ್ಕೊಂಡ್ಬಿಡ್ತೀವಿ ಅಂತ ದುಡ್ಡು ಕೇಳಿ ಕೆಲವೊಂದೊಂದ್ರಲ್ಲಿ ದುಡ್ಡು ಬರುತ್ತೆ, ಇಲ್ಲ ಅಂತ ಹೇಳಲ್ಲ.
ಹಾಂ, ಹೌದು ಹೌದು.
ಹೋಗಿರೋದು ಯಾವ ಲೆಕ್ಕ?
ಅದಕ್ಕೆ ನಾವು ಏನು ಮಾಡ್ತಾಯಿದ್ದೀವಿ, ಹಳೆಯ ಕಲಾವಿದರ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿ ನಾನು ನಿರೂಪಣೆ ಮಾಡುವಂಥ ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ, ಸಿನಿಮಾ ಸ್ವಾರಸ್ಯಗಳು ಅಂತ.
ನಾನು ನೋಡಿದ್ದೀನಿ ಸರ್, ನಾನು ನೋಡಿದ್ದೀನಿ. ಭಾಳ ಅಚ್ಚುಕಟ್ಟಾಗಿ ನೀಟಾಗಿ. ನಮ್ಮದೆಲ್ಲ ಅಂದರೆ ಈಸಿ ಸರ್ ಕೆಲಸ, ಪ್ರಶ್ನೆ ಕೇಳ್ಕೊಂಡು ನೋಡ್ಬೋದು. ನೀವು ಸುಮ್ಮನೆ ಕೂತ್ಕೊಂಡು ಆ ವಿಷಯಗಳನ್ನೆಲ್ಲ ಗ್ರಹಿಸ್ಕೊಂಡು ನೀವು ಹೇಳುವಂಥ ಅದ್ಭುತವಾದ ಕೆಲಸ ಮಾಡ್ತಾಯಿದ್ದೀರಾ. ಉದಯಶಂಕರ್ ಸರ್ ಸೀರೀಸ್ನ ನೋಡಿದ್ದೀನಿ ನಾನು, ನಾನು ಸಾಕಷ್ಟು ನೋಡಿದ್ದೀನಿ ಸರ್, ನಿಮ್ಮದು ತುಂಬ ಫಾಲೋ ಮಾಡಿದ್ದೀನಿ ನಾನು ನಿಮ್ಮದು.
ಹ್ಞೂ ಭಾಳ ಜನ ಕೇಳೋದು, ನೀವು ಕೂತ್ಕೊಂಡು ಹೇಳೋ ಬದಲು ಅವ್ರ ಮನೆಯವ್ರನ್ನ ಕರ್ಸಿ ಮಾತಾಡಿ, ಅವ್ರನ್ನೇ ಕರ್ಸಿ ಮಾತಾಡಿ. ಇವತ್ತು ನಿಮ್ಮ ಮೂಲಕ ವೀಕ್ಷಕರಿಗೆ ನಾವು ಈ ಒಂದು ನಿಜವಾದ ಪರಿಸ್ಥಿತಿ ಏನಿದೆ ಅನ್ನೋದು ಒಂದು ಕ್ಲಾರಿಟಿ ಕೊಡೋದಕ್ಕೆ ಅವಕಾಶ ಆಯಿತು.
ಕ್ಲಾರಿಟಿ
ಯಾಕೆಂದರೆ ಸುಮ್ಮನೆ ನಾನು ಕ್ಯಾಮ್ರಾ ನೋಡಿಕೊಂಡು ಕ್ಲಾರಿಟಿ ಕೊಟ್ಟರೂ ಅವ್ರಿಗೆ ಸರಿ ಹೋಗಲ್ಲ. ಇನ್ನೊಬ್ಬ ಯೂಟ್ಯೂಬರ್ನ ಕೇಳಿ ನೀವು ಅದೇ ಒಂದು ಕಷ್ಟನ ಹೇಳಿದಾಗ ಒಂದೇ ದೋಣಿಲಿ ಹೋಗ್ತಾ ಇದ್ದೀವಿ ಅನ್ನೋದು ಗೊತ್ತಾಗುತ್ತೆ ಅಂತ.
ಸರಿ ಹೋಗಲ್ಲ. ಹೌದು ಸರ್, ನಾವೆಲ್ಲ ಒಂದೇ ದೋಣಿಲಿ ಹೋಗ್ತಿರೋದಲ್ಲ ಸರ್. ಹಾಂ, ಆಮೇಲೆ ಇವಾಗ ಕನ್ನಡ Total Kannada ಆಗಲಿ ನಾವಾಗಲಿ ಒಂದು ಎಥಿಕ್ಸ್ಗಳನ್ನ ಇಟ್ಕೊಂಡಿದ್ದೀವಿ. ಅಂದರೆ ನೆಗೆಟಿವಿಟಿ ಇಲ್ಲದೆ, ಇನ್ನೊಬ್ಬರನ್ನ ತೇಜೋವಧೆ ಮಾಡದೆ, ಮತ್ತೊಬ್ಬರನ್ನ ಚುಚ್ಚದೆ, ಅಥವಾ ಕಾಂಟ್ರವರ್ಷಿಯಲ್ ತಮ್ನೈಲ್ಸ್ಗಳನ್ನ ಹಾಕದೆ ಒಂದು ಪ್ರೋಗ್ರಾಮ್ ಮಾಡಬೇಕು ಅನ್ನೋ ಒಂದು ಏಕ ಮನಸ್ಸಿನ ಒಂದು ಪಾಸಿಟಿವ್ ಅಪ್ರೋಚ್ನ ಇಟ್ಕೊಂಡು ಮಾಡ್ತಾ ಇರುವಂಥ ಚಾನಲ್ಲು. ನಾವು ನಿಮ್ಮ ಹತ್ರ ಅವ್ರ ಚಾನಲ್ ಪರವಾಗಿ ನನ್ನ ಚಾನಲ್ ಪರವಾಗಿ ಕೇಳ್ಕೊಳ್ಳೋದೇನೆಂದರೆ, ನಮಗೆ ಬೇಕಾಗಿರೋದು ನಿಮ್ಮ ಒಂದು ವ್ಯೂ. ನಿಮ್ಮ ಒಂದು ವ್ಯೂ ನಮಗೆ ಇನ್ನೂ ಈ ರೀತಿ ಹತ್ತು ಕೆಲಸ ಮಾಡೋಷ್ಟು ಶಕ್ತಿ ಕೊಡುತ್ತೆ. ದಯವಿಟ್ಟು ಆ ವ್ಯೂಸ್ನ ಒಂದು ಸತಿ ಅದನ್ನು ನೋಡ್ಬಿಡಿ, ಒಂದು ಸತಿ ನಿಜವಾಗ್ಲೂ ಬೇಜಾರಾಗ್ಬಿಡುತ್ತೆ. ಇವರೇ ಕಷ್ಟಪಟ್ಬಿಟ್ಟು ಮಾಡಿರ್ತೀವಿ, ಎಲ್ಲನೂ ಕಷ್ಟಪಟ್ಟು ಜೊತೆಗೆ ಇಷ್ಟಪಟ್ಬಿಟ್ಟು ಮಾಡಿರ್ತೀವಿ. ಅದು ನಾನು ಆಗಲೇ ತಿಳಿಸಿದೆ ಕಾರ್ಯಕ್ರಮದ ಪ್ರಾರಂಭದಲ್ಲೇ, ದುಡ್ಡುದು ಒಂದು, ದುಡ್ಡುದಿಲ್ಲ ಅಂತ ಹೇಳಿದ್ರೆ ಸುಳ್ಳಾಗುತ್ತೆ ದುಡ್ಡು. ಯಾಕೆಂದರೆ ಹೆಚ್ಚು ಹೊಳೆ ಥರ ಹರಿಲಿಲ್ಲ ಅಂದರೂ ನಾವು ಖರ್ಚು ಮಾಡಿರೋದು ನಮಗೆ ಬಂದರೆ ಸಾಕು.
ಹ್ಞೂ
ನಮಗೇನೊಂದು ಎರಡು ಕ್ಯಾಮ್ರಾಗೋ ಮೂರು ಕ್ಯಾಮ್ರಾಗೋ ನಮ್ಮ ಎಡಿಟ್ರಿಗೆ, ಕ್ಯಾಮ್ರಾಮ್ಯಾನ್ಗಳಿಗೆ ಇದಕ್ಕೆ ಏನು ಖರ್ಚು ಮಾಡಿರ್ತೀವಿ ಅಷ್ಟು ಬಂದರೂ ಸಾಕು. ಅದ್ರ ಜೊತೆಗೆ ಅದಕ್ಕಿಂತ ಇಂಪಾರ್ಟೆಂಟು ತುಂಬ ಕೆದಕಿ ಕಾದು ರಿಸರ್ಚ್ ಮಾಡಿ ಅವ್ರನ್ನ ಕರ್ಕೊಂಡು ಇಂಟರ್ವ್ಯೂ ಮಾಡಿದಾಗ ಅದು ರೀಚ್ ಆಗಬೇಕು ಜನಕ್ಕೆ. ದುಡ್ಡದ ಜೊತೆಗೆ ಅದು ಕೂಡ ಆಗಬೇಕು. ಸೊ ಅದೆಲ್ಲ ನಿಮ್ಮ ಕೈನಲ್ಲಿದೆ. ಇಂಥ ಒಂದು ಆರ್ಗ್ಯಾನಿಕ್ ಆಗಿರೋ ವಾಹಿನಿಗಳನ್ನ ತಾವು ನೋಡಿದಾಗ ಇನ್ನಷ್ಟು ಕೆಲಸಗಳು ಮಾಡೋದಕ್ಕೆ ಹುಮ್ಮಸ್ಸು ಬರುತ್ತೆ. ಆಮೇಲೆ ನಾನು ನಿಮ್ಮ ಇದನ್ನು ನೋಡಿದೆ ಸರ್, ನೀವು ಒಳ್ಳೆಯ ಕಲಾವಿದರು ಕೂಡ. ನಿಮ್ಮದೊಂದು ಯಾವುದೋ ಶಾರ್ಟ್ ಫಿಲ್ಮ್ ಯಾವುದೋ ಆ್ಯಕ್ಟ್ ಮಾಡಿರೋದು ನೀವು ಟೋಟಲ್ ಕನ್ನಡಲ್ಲಿ ಹಾಕಿರೋದನ್ನ ನೋಡಿದೆ.
ಹ್ಞೂ
ಅಂದರೆ ನಿಮ್ಮನ್ನು ಎಂಬ್ರಾಸ್ ಮಾಡೋಕ್ಕೆ ಹೇಳ್ತಿಲ್ಲ, ನೀವು ಏನು ಸರ್ ಶಾ ನಿಮ್ಗೆ ಹಂಗೆ ಮಾಡ್ಬಿಡ್ತೀರಾ ಸರ್, ನಟ ಭಯಂಕರ ಅವೆಲ್ಲ ಹೇಳ್ತಾ ಇಲ್ಲ.
ಹಾಂ ಹಾಂ
You are very natural as a director ಅಂತ ಹೇಳ್ತಾ ಇದ್ದೀನಿ. ನೀವು ಇಲ್ಲಿ ನಿರೂಪಣೆ ಮಾಡೋದಕ್ಕೆ ನಿಮ್ಮದೇ ಆದಂಥ ಒಂದು ಶೈಲಿ ಇದೆ.
ಹೌದು.
ನಟನೆ ಮಾಡಬೇಕಾದ್ರೆ ನಿಮ್ಮ ನಿರೂಪಣಾ ಶೈಲಿ ಎಲ್ಲೂ ಅಲ್ಲಿ ಕಾಣಿಸಲ್ಲ.
ಹಾಂ
ಕೆಲವರು ನಿರೂಪಣೆ ಮಾಡಿ ಮಾಡಿ ಇಲ್ಲ ಒಂದು ವಾಯ್ಸ್ ಓವರ್ ಕೊಟ್ಟು ಕೊಟ್ಟು ಅವ್ರು ಏನೇ ಮಾಡಿದ್ರು ಅದು ಇನ್ಫ್ಲುಯೆನ್ಸ್ ಆಗಿಬಿಡುತ್ತೆ ಅವ್ರು ಆ್ಯಕ್ಟಿಂಗ್ ಮಾಡಬೇಕಾದ್ರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನನಗೆ ಆಗ್ತಿತ್ತದು. ಇವಾಗ ನನಗೆ ನನಗೆ ಅದನ್ನು ತಿದ್ದಿ ತೀಡಿದವರು ರಾಜೇಂದ್ರ ಸಿಂಗ್ ಬಾಬು. ನಾನೆಲ್ಲ ಅವಾಗ ಡೈಲಿಂಗ್ ಶೋಸ್ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ, ಅವಾಗ ಯಾರೋ ಫೋನ್ ಮಾಡಲ್ಲ, ನಮಸ್ಕಾರ, ಯಾರು ಎಲ್ಲಿಂದ ಮಾತಾಡ್ತಾ ಇರೋದು?
ಹ್ಞೂ ಹ್ಞೂ ಹ್ಞೂ
ಓಕೆ ಓಕೆ ಮಂಜುನಾಥ್ ಅವರು ಎಲ್ಲಿಂದ ಫೋನ್ ಮಾಡ್ತಾ ಇದ್ದೀರಾ? ಓ ಮೈಸೂರಿಂದ. ಹೇಳಿ ಮಂಜುನಾಥ್ ಅವರು ಏನು ಟಿಫನ್ ಮಾಡಿದ್ರಿ? ಟಿಫನ್ ಓ ಓಕೆ, ನನಗೂ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ ರೀ. ಓಕೆ ಉಪ್ಪಿಟ್ಟು ನನಗೂ ಕಳಿಸ್ಕೊಡಿ, ಮೈಸೂರಿಗೆ ಬಂದ ನಾನು ನಿಮ್ಮಲ್ಲಿ ತಿಂತೀನಿ. ಯಾವ ಹಾಡು ಬೇಕಾಗಿತ್ತು? ಈ ಹಾಡ ರಣಧೀರ ಚಿತ್ರದಿಂದ ನಮ್ಮ ಮಂಜುನಾಥ್ ಅವರು ಇಷ್ಟಪಟ್ಟಿರೋ ಈ ಹಾಡು ನಿಮಗಾಗಿ. ಇದು ನಾವು ಆ್ಯಂಕರಿಂಗಲ್ಲಿ ಮಾತಾಡೋ ಪೇಸು, ಅಂದರೆ ನಾನು ಮಾತಾಡ್ತಿದ್ದಿದ್ದು ಪೇಸು. ನಾನು ಆ್ಯಕ್ಟಿಂಗ್ ಮಾಡೋಕ್ಕೆ ಹೋದಾಗ ದೋಣಿ ಸಾಗಲಿ ಸಿನಿಮಾದಲ್ಲಿ ಅಲ್ಲಿ ಸೌಂದರ್ಯ ಅವ್ರ ಹೆಸರು ಕ್ಷಮಾ ಅಂತ, ಪಾತ್ರದ ಹೆಸರು ಕ್ಷಮಾ ಮೇಡಮ್ ಅಂತ.
ಹ್ಞೂ ಹ್ಞೂ
ಅವ್ರ ಹತ್ರ ಒಂದು ಸಿಚುವೇಶನ್ ಅಂತಂದರೆ, ನಾನು ಬಾಲ್ ಆಡ್ಕೊಂಡು ಬರ್ತಾ ಇರ್ತೀನಿ, ಮೇಡಮ್ ಅವ್ರು ಯಾರೋದು ಟೆನ್ನಿಸ್ ಕೃಷ್ಣ ಅವ್ರೇನೋ ಪಾತ್ರ ಮಾಡಿದರು, ಅವ್ರ ಹೆಸರು ಮರ್ತೋಗಿದೆ ನಾನು ಪಾತ್ರದ ಹೆಸರು. ಅವ್ರು ಹೊಟ್ಟೋದ್ರು ಮೇಡಮ್, ನೀವು ಅವ್ರು ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಮೇಡಮ್, ನೀವು ಅಲ್ಲಿಗೆ ಹೋಗ್ಬೇಕಂತೆ, ಏನು ಹೇಳಿ ಅವ್ರಿಗೆ ಅಂತ ಹೇಳೋದು ಒಂದು ಸೀನು ಸೀನು. ಕ್ಷಮಾ ಮೇಡಮ್ ಅಲ್ಲಿ ಇವರು ಕಾಯ್ತಾ ಇದ್ರಲ್ಲ, ನೀವು ಹೋಗ್ಬೇಕಂತೆ. ನಾನು ಇದಿಂಗೆ ವೈಡ್ ಅಂತ ಒಂದು ಬೀಳೋಂಗೆ ಬಂದಿತ್ತು, ಹೊಡಿಲಿಲ್ಲ ಪಾಪ. ಏನು ಹಂಗೆ ಮಾತಾಡ್ತಿದ್ಯಾ, ಒಂದು ಪಾಸು ಮಾಡ್ಯುಲೇಷನ್ ಏನೂ ಇಲ್ಲದೆ ಅದನ್ನು ಅನುಭವಿಸು first.
ಹಾಂ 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 ಹಾಂ
Anchoring is difference, acting is different. ಇವಾಗ ರೇಡಿಯೋ ಅಲ್ಲಿ ಮಾಡ್ತೀನಿ ನಾನು, ಅಲ್ಲಿ ಹೇಳೋದು is different, ಬರೀತೀನಲ್ಲ ಅದು ಹೇಳೋದು ಇಸ್, ಅದಕ್ಕೆ ಅದರದೇ ಆದಂಥ ಮಾಧ್ಯಮಗಳಿದೆ, ಅದಕ್ಕೆ ಆದಂಥ ದೈಹಿಕ ಭಾಷೆ, ಅದಕ್ಕೆ ಆದಂಥ ಒಂದು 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 ರೀತಿ ಇದೆ.
ಹ್ಞೂ
ಅದನ್ನು ಬಿಟ್ಬಿಟ್ಟು ನಾವು ನಮಗೆ ಮನಸ್ಸು ಬಂದಂಗೆ ಏನೇನೋ ಮಾಡ್ಕೊಂಡು ಬಿಡೋದು. ಬಟ್ ನಿಮ್ಮಲ್ಲಿ ನಾನು ಇದನ್ನೇನು ಕೇಳಿದೆ ಅಂದರೆ, ನೀವು ಆ್ಯಕ್ಟಿಂಗೇ ಮಲ್ಲೆ ಬೇರೆ ಮಂಜುನಾಥನ್ ನೋಡಿದ್ವಿ, ಇಲ್ಲಿ ನೀವು ನಿರೂಪಣೆ ಮಾಡಬೇಕಾದ್ರೇ ಒಂದು ಬೇರೆ ಮಂಜುನಾಥನ ನೋಡಿದ್ವಿ. ನೀವಂದರೆ ಕತೆ ಹೇಳಿಸ್ಕೊಂಡು ಕರ್ಕೊಂಡು ಹೋಗೋದಿದೆಯಲ್ಲ ಸರ್, ಅದು ಒಂದು ಆರ್ಟ್. ಎಲ್ಲರ ಕಡೆ ಇವಾಗ ತಾಯಿ ಮಕ್ಕಳಿಗೆ ಚಂದಮಾಮ ಕತೆ ಹೇಳ್ತಾಳೆ, ಆ ರೀತಿ ನೀವು ನಮ್ಮ ಚಿತ್ರರಂಗದ ಚಂದನವನದ ಕತೆ ಹೇಳ್ತಾ ಇದ್ದೀರಾ.
ಹ್ಞೂ
ನನಗೆ ನಿಜವಾಗ್ಲೂ ಖುಷಿ ಇದೆ. ನನಗೊಬ್ಬ ಸಿನಿಮಾ ಲವರ್ ಆಗಿ ತುಂಬ ಖುಷಿ ಇದೆ. ಆಮೇಲೆ ನಿಮ್ಮ ಚಾನಲ್ಗೆ ನಮ್ಮ ಚಾನಲ್ಗೆ ಒಂದು ದೊಡ್ಡ ಡ್ರಾಬ್ಯಾಕ್ ಇದೆ ಸರ್, ಏನು ಹೇಳಿ ಸರ್ ನೋಡೋಣ.
ಹೇಳಿ ಸರ್, ನನಗೆ ಗೊತ್ತಾಗ್ತಾ ಇಲ್ಲ ಏನು ಡ್ರಾಬ್ಯಾಕ್ ಅಂತ.
ದೊಡ್ಡ ಡ್ರಾಬ್ಯಾಕ್ ಏನು ಗೊತ್ತಾ, ನಾನು ನೀವು ನಮ್ಮ ಚಾನಲ್ಲು ನಿಮ್ಮ ಚಾನಲೆಲ್ಲ ಸಿನಿಮಾದ ಮಾತ್ರ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಬೇರೆ ಬೇರೆ ಕಡೆ ಟ್ರಾವೆಲ್ ಮಾಡ್ತಾರೆ, ಏನೋ ಹಿಸ್ಟಾರಿಕಲ್ ಮಾಡ್ತಾರೆ, ಯಾರೋ ಫಾರ್ಮರ್ಸ್ ಮಾಡ್ತಾರೆ. ನಮ್ಗಳಿಗೆ ಗೊತ್ತಿಲ್ಲ ಅದು. ಕೇಳ್ತಾರೆ ಸಾಕಷ್ಟು ಜನ, ನೀವು ಅದನ್ನು ಮಾಡಿ ಅಂತ. ಸಿ ಇವಾಗ ಸಿನಿಮಾ ನಮಗೆ ಗೊತ್ತು ಸರ್, ಗೊತ್ತು ಅಂತ ಅಹಂಕಾರದಿಂದ ಹೇಳ್ತಿಲ್ಲ, ತಿಳ್ಕೊಂಡಿದ್ದೀವಿ ಒಂದಿಷ್ಟು.
ಹ್ಞೂ
ಸೊ ಅದ್ರ ಬಗ್ಗೆ ಹಿಡ್ತಾ ಇದೆ, ನಾವು ಮಾಡ್ತೀವಿ. ಬೇರೆದು ನಮ್ಗೆ ಹಿಡ್ತಾ ಇಲ್ಲ, ನಾವು ಮಾಡೋದಕ್ಕಾಗೋದಿಲ್ಲ. ಸೊ ಅವಾಗ ನಮ್ಗೆ ಜಸ್ಟಿಫೈ ಮಾಡೋದಕ್ಕಾಗಲ್ಲ. ಸೊ ನಮಗೆ ಸಿನಿಮಾ ಆಸೆ ಪಡೋ ಜನ ಮಾತ್ರ ನಮ್ಗೆ ಆಡಿಯನ್ಸು, ಅದೇ ನಮ್ಗೆ ಡ್ರಾಬ್ಯಾಕು.
ಹ್ಞೂ ಹ್ಞೂ
ಬೇರೆಯವ್ರು ನೋಡಿ ಟ್ರಾವೆಲ್ ಮಾಡೋರು ಟ್ರಾವೆಲ್ ಅವ್ರು ನೋಡ್ತಾರೆ, ಫುಡ್ ಬ್ಲಾಗ್ಸ್ ಮಾಡೋರು ಫುಡ್ ನೋಡ್ತಾರೆ, ಫಾರ್ಮರ್ಸ್ ಮಾಡೋರು ರೈತರದ್ದು ಅದು ನೋಡ್ತಾರೆ. ನಮಗೆ ರಿಸ್ಟ್ರಿಕ್ಟೆಡ್ ಆಡಿಯನ್ಸು.
ಹೌದು,
ಈ ರಿಸ್ಟ್ರಿಕ್ಟೆಡ್ ಆಡಿಯನ್ಸು ನಮಗೆ ಕೈ ಹಿಡಿದ್ರೆ ಸಾಕು ಅಷ್ಟೇ.
ಅಷ್ಟೆ. ಈ ಯೂಟ್ಯೂಬ್ಗೆ ಯಾವುದೇ ಒಂದು ಸಂಘಟನೆ ಇಲ್ವಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದನ್ನು
ಯಾಕೆಂದರೆ ಸಿನಿಮಾದವ್ರಿಗಾಗಲಿ, ನಿಮಗೆ ಜೂನಿಯರ್ ಕಲಾವಿದರಿಗಾಗಲಿ, ಬೇರೆ ಬೇರೆ ಮೇಕಪ್ ಇವರು ಎಲ್ಲದಕ್ಕೂ ಒಂದೊಂದು ಸಂಘಟನೆಗಳಿದೆ. ಕಿರುತೆರೆಗೆ ಸಂಘಟನೆ ಇದೆ. ಆಮೇಲೆ ನಿಮಗೆ ಸಿನಿಮಾಗಳಿಗೆ ಅವಾರ್ಡ್ ಬರುತ್ತೆ, ಸಬ್ಸಿಡಿ ಬರುತ್ತೆ, ಬೇರೆ ಬೇರೆ ರೀತಿ ಸವಲತ್ತುಗಳಿದೆ. ಆದರೆ ಈ ಯೂಟ್ಯೂಬರ್ಸ್ಗೆ ಯಾವುದೇ ರೀತಿ ಇಲ್ಲ. ಯೂಟ್ಯೂಬ್ನಿಂದಲೇ ನಮಗೆ ಸಂಪಾದನೆ ಬರಬೇಕು, ಅಥವಾ ವೀಕ್ಷಕರು ನಮ್ಮ ಕೈ ಹಿಡಿಬೇಕು. ಅದು ಎರಡೇ. ಅದು ಬಿಟ್ಟರೆ ನಮಗೆ ಬೇರೆ ಏನೂ ದಾರಿ ಇಲ್ಲ. ಒಂದು ಸಂಘಟನೆ ಅನ್ನೋದು ಇಲ್ಲವೇ ಇಲ್ಲ ಇಲ್ಲಿ.
ಸರ್, ಸಂಘಟನೆ ಅನ್ನೋದಕ್ಕಿಂತ ನಾನೊಂದೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್, ಅದ್ರ ಬಗ್ಗೆ ಮಾತಾಡೋಕ್ಕೆ ನಾನು ಎಷ್ಟು ಮಟ್ಟಿಗೆ ಅರ್ಹನೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ನಾನು ಆಗಲೇ ಸಾಕಷ್ಟು ಜನ ಬೇರೆ ನನ್ನ ಮಿತ್ರ ಮಾಧ್ಯಮದವ್ರ ಹತ್ರನೂ ಮಾತಾಡಿದ್ದೀನಿ.
ಹ್ಞೂ
ಒಂದು ಮಾನದಂಡ ತೊಗೊಂಬರೋಣ ಫಸ್ಟು, ಸಂಘಟನೆ ಆಮೇಲೆ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಒಂದು ನಾವುಗಳು ಅಟ್ಲೀಸ್ಟ್ ನಾವು ನಮ್ಮ ಐದು ಜನ ಒಂದೇ ಮನಸ್ಥಿತಿ ಇರೋರು ಸೇರಿದ್ವಾ, ನಮ್ಮ ಚಾನಲ್ಗಳಲ್ಲಿ ನಾವು ಏನು ಮಾಡಬೇಕು ಅನ್ನೋ ನಾವು ಅಭ್ಯಾಸ ಮಾಡೋಣ. ಎಲ್ಲರೂ ಬಂದ್ಬಿಡ್ಬೇಕು, ನಮ್ಮ ಹತ್ರ ಕೇಳಬೇಕು, ನಾವು ಹೇಳಬೇಕು ಅನ್ನೋದಲ್ಲ. ನನಗೆ ಹರಿಪ ಹರಿಹರಪುರ ಮಂಜುನಾಥ್ ಅವ್ರ ಮೇಲೆ ಗೌರವ, ನಮ್ಮ ಮೋಹನ್ ಕಾಮಾಕ್ಷಿ ಅವ್ರ ಮೇಲೆ ಗೌರವ, ಯಾರೋ ಕಲಾ ಮಾಧ್ಯಮ ಪರಂ ಮೇಲೆ ಗೌರವ, ಯಾರೋ ಒಬ್ಬ ಈ ಗ್ಲೋಬಲ್ ಕನ್ನಡಿಗ ಅಂತ ಇವಾಗ ಒಬ್ರು ಮಾಡ್ತಾ ಇದ್ದಾರೆ ನಮ್ಮ ರಾಮ್ ಅವರು, ಅವ್ರ ಮೇಲೆ ಗೌರವ. ಸೊ ನಾವುಗಳು ಸೇರಿಕೊಂಡು ನಾವು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ಭಾಷೆ ಬಳಸಬೇಕು, ಯಾವ ಭಾಷೆ ಬಳಸಬಾರ್ದು. ಪರಮಂಗ್ ಮೊನ್ನೆ ಮೊನ್ನೆ ನಾನು ಅದೇ ಹೇಳಿದೆ, ಒಬ್ಬ ಪ್ರಖ್ಯಾತ ಕಲಾವಿದರ ಮಗನ ಸಂದರ್ಶನ ಮಾಡಿದ್ರು ಅವರು.
ಹ್ಞೂ ಹ್ಞೂ
ಮಾತಾಡ್ತಾ ಇರಬೇಕಾದ್ರೆ ಅವರು ಪಾಪ ಆ ಕಲಾವಿದ್ರ ಮಗ ಆ ಫ್ಲೋನಲ್ಲಿ ಕೆಲವು ವಲ್ಗರ್ ಲ್ಯಾಂಗ್ವೇಜ್ನ ಬಳಸಿದ್ರು.
ಹಾಂ ಹಾಂ
ಲೋಕ ಅವ್ರು ಹೇಳಬೇಕು ಅಂತ ಹೇಳಿದ್ದಲ್ಲ, ಎಗೇನ್ ಫ್ಲೋನಲ್ಲಿ ಬಂದಿದ್ದು.
ಫ್ಲೋನಲ್ಲಿ ಬಂದಿದ್ದು
ನಾನು ಪರಮ್ಗೆ ಹೇಳಿದೆ, ದಯವಿಟ್ಟು ಅಂಥ ವರ್ಡ್ಗಳನ್ನ ಮ್ಯೂಟ್ ಮಾಡಿ.
ಮ್ಯೂಟ್ ಮಾಡಿ.
ಕಾರಣ ಇಷ್ಟೇ, ನಿಮ್ಮ ಚಾನಲ್ಗೆ ಅಂತ ನೋಡೋ ಒಂದು ಆಡಿಯನ್ಸ್ ಇರ್ತಾರೆ, ಹೆಂಗಸರಿರ್ಬೋದು, ಮಕ್ಕಳಿರ್ಬೋದು, ಅವ್ರುಗಳಿಗೆ ಕಸಿವಿಸಿ ಆಗಬಾರ್ದು. ಏಯ್ ಇಂಥ ಚಾನಲಲ್ಲಿ ಇಂಥ ಮಾತು ಬಂದ್ಬಿಡ್ತಾ, ಅದು ಬರಬಾರ್ದು.
ಹ್ಞೂ.
ಅದು ನಮ್ಮ ಜನಕ್ಕೆ ನಾವು ಎಷ್ಟಾಗುತ್ತೆ ಅಷ್ಟು ಲಾಯಲ್ ಆಗಿರಬೇಕು, ನಿಯತ್ತಾಗಿರ್ಬೇಕು. ಆಮೇಲೆ ಇಲ್ಲಿ ಇವ್ರುಗಳಿಗೆ ಕ್ಯಾಮ್ರಾ ಮುಂದೆ ನಾವು ಕೂತ್ಕೊಂಡು ಸುಳ್ಳು ಹೇಳ್ಬಾರ್ದು. ನಾವು ಇಲ್ಲಿ ಏನು ಮಾತಾಡ್ತಿದ್ದೀವಿ ಅದು ಹಂಗಿರ್ಬೇಕು, ಅಲ್ಲೂ ಹಂಗೆ ಇರಬೇಕು, ಇಲ್ಲೂ ಹಿಂಗೆ ಇರಬೇಕು. ಸೊ ಫಸ್ಟು ನಾವುಗಳೆಲ್ಲ ಸೇರಿ ಒಂದು ಮಾನದಂಡ ಮಾಡಿಕೊಂಡ್ರೆ ಸಂಘಟನೆ ಆಟೋಮೆಟಿಕ್ ಆಗ. ಅವಾಗಲೇ ನಾನು ತಿಳಿಸ್ದಕ್ಕೆ ಯೂಟ್ಯೂಬಾ ಅನ್ನೋರಿಗೆ ಯೂಟ್ಯೂಬ್ ಅವರ ಅನ್ನೋಂಗೆ ಮಾಡಬೇಕು ಸರ್. ಇದು ನಾವೆಲ್ಲರೂ ಸೇರಿದ್ರೆ, ಎಲ್ಲರೂ ಮನಸ್ಸಿಟ್ರೆ ಖಂಡಿತ ಆಗುತ್ತೆ.